Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಮಂತ್ರ ಯಾವುದು ಅಂದರೆ ನಿಮಗೆಲ್ಲರಿಗೂ ತುಂಬ ಯೂಸ್ಫುಲ್ ಆಗುವಂತಹ ಚಿತ್ತ ವಶೀಕರಣ ಮಂತ್ರ. ಅಂದರೆ ಮನಸ್ಸನ್ನು ವಶೀಕರಣ ಮಾಡಿಕೊಳ್ಳುವಂಥ ಮಂತ್ರ. ಅದರ ಉಪಯೋಗ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಸ್ನೇಹಿತರೆ, ಚಿತ್ತ ವಶೀಕರಣ ಅಂದರೆ ನೀವು ಇನ್ನೊಬ್ಬರ ಮನಸ್ಸನ್ನು ನಿಮಗೆ ಹೇಗೆ ಕೆಲಸ ಆಗಬೇಕೋ ಆ ರೀತಿಯಲ್ಲಿ ಬಳಸ್ಕೊಳ್ಳುವಂಥದ್ದು. ಅಂದರೆ ಅದು ಒಳ್ಳೆ ಕೆಲಸಕ್ಕೆ ಮಾತ್ರ, ಸರಿನಾ? ಸ್ನೇಹಿತರೆ, ನೀವು ನಿಮಗೆ ಈಗ ನಿಮಗೆ ಒಂದು ಕೆಲಸ ಆಗಬೇಕು, ಯಾವ್ದಾದ್ರು ಒಂದು ಕೆಲಸ ಆಗಬೇಕು, ಯಾವ್ದಾದ್ರು ಜಾಬು ಇಲ್ಲಾಂದರೆ ಯಾವ್ದಾದ್ರು ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು. ನೀವು ಹೇಳಿದ ತಕ್ಷಣ ಅವರು ಹ್ಞೂ ಅನ್ಬೇಕು. ಆ ರೀತಿ ಅವರ ಮನಸ್ಸನ್ನು ಪಟ್ಟಂತ ನಿಮ್ಮ ಕಡೆ ಬದಲಾಯಿಸ್ಕೊಳ್ಳುವಂಥ ಮಂತ್ರ. ಸ್ನೇಹಿತರೆ, ಏನು ಮಾಡಬೇಕು ಅಂತಂದರೆ ಇದನ್ನು ಯಾವ್ಯಾವ ರೀತಿಯಲ್ಲಿ ಬಳಸ್ತಾರೆ ಅಂತಂದರೆ, ಯಾವ್ಯಾವ ವಿಷಯಕ್ಕೆ ನೀವು ಬಳಸಬೇಕೇನು ಅಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು, ನಿಮ್ಮ ಪ್ರಪೋಸಲ್ನ ಪಟ್ ಅಂತ ಒಪ್ಕೋಬೇಕು. ನೀವು ಹೋಗಿ ಪ್ರಪೋಸ್ ಮಾಡ್ತೀರಾ, ಮಾಡಿದ ತಕ್ಷಣ ಯೋಚನೆ ಮಾಡಿ ಹೇಳ್ತೀನಿ, ನಾಳೆ ಹೇಳ್ತೀನಿ, ಇಲ್ಲಾಂದರೆ ಏನೋ ಮಾತಾಡೋದು ಸೈಲೆಂಟಾಗಿ ಹೊಂಟೋಗ್ತಾರೆ ಗೊತ್ತಾ? ಆ ರೀತಿ ಆಗಬಾರ್ದು ಅಂದರೆ ಈಗ ನೀವು ಪ್ರಪೋಸ್ ಮಾಡಿದ ತಕ್ಷಣ ಅವರು ನಿಮ್ಮ ಪ್ರೀತಿನ ಎಕ್ಸೆಪ್ಟ್ ಮಾಡಬೇಕು ಅಂತಂದರೆ ನೀವು ಈ ಮಂತ್ರವನ್ನು ಉಪಯೋಗಿಸ್ಬೋದು, ಸರಿನಾ? ಜೊತೆಗೆ ಈಗ ಯಾವ್ದಾದ್ರು ಕೆಲಸಕ್ಕೆ ಹೋಗ್ತೀರಾ, ನಿಮಗೆ ಆ ಕೆಲಸ ಆಗಬೇಕು. ಆ ಕೆಲಸ ಆಗಬೇಕು ಅಂದರೆ ಅಲ್ಲಿನ ಅಧಿಕಾರಿಗಳು ನಿಮಗೆ ಓಕೆ ಅಂತ ಹೇಳಬೇಕಲ್ವ, ಇಲ್ಲ ಸೈನ್ ಹಾಕ್ಬೇಕಿರುತ್ತೆ, ಓಕೆ ಅಂತ ಹೇಳೋದಿರುತ್ತೆ. ನೀವು ಅವರನ್ನು ಉದ್ದೇಶ ಇಟ್ಕೊಂಡು ಮಾಡೋದ್ರಿಂದ ಅವರು ಓಕೆ ಅಂತಾರೆ, ಆ ಕೆಲಸ ಆಗುತ್ತೆ, ಯಾವ ಸಮಸ್ಯೆನೂ ಇಲ್ದಂಗೆ ಆ ಕೆಲಸ ಆಗುತ್ತೆ. ನೀವು ರಿಲೇಷನ್ಶಿಪ್ಪಲ್ಲಿ, ಸಂಬಂಧಗಳಲ್ಲಿ, ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ ಬಾಂಧವ್ಯಗಳಲ್ಲಿ ಸಮಸ್ಯೆ ಇತ್ತು ಅಂತಂದರೆ ಅವರು ನಿಮ್ಮ ಮಾತನ್ನು ಕೇಳಬೇಕು ಅಂದರೆ ನೀವು ಈ ಮಂತ್ರವನ್ನು ಉಪಯೋಗಿಸ್ಬೋದು. ಸ್ನೇಹಿತರೆ, ನೀವು ಇನ್ನೊಬ್ಬರ ಮನಸ್ಸಿನಲ್ಲಿ ಉಳ್ಕೋಬೇಕು ಅಂತಿದ್ರೆ ನೀವು ಈ ಮಂತ್ರವನ್ನು ಬಳಸ್ಬೋದು. ಹೇಗೆ ಅಂದರೆ, ನೀವು ಇನ್ನೊಬ್ಬರನ್ನ ಇಷ್ಟಪಡ್ತಾ ಇರ್ತೀರಾ, ಅವ್ರ ಮನಸ್ಸಲ್ಲಿ ನೀವು ಇದ್ದೀರೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಮನಸ್ಸಲ್ಲಿ ಅವ್ರು ಇರ್ತಾರೆ ಅಲ್ವಾ, ನೀವು ಅವ್ರ ಮನಸ್ಸಲ್ಲಿ ಇರಬೇಕು ಅಂತಿದ್ರೆ ನೀವು ಈ ಮಂತ್ರವನ್ನು ಬಳಸ್ಬೋದು. ನಿಮ್ಮ ಮಾತನ್ನು ಯಾರ್ಯಾರು ಕೇಳ್ತಿಲ್ವೋ ಅವರನ್ನು ನಿಮ್ಮ ಮಾತನ್ನು ಕೇಳೋ ಹಾಗೆ ನೀವು ಮಾಡ್ಬೋದು, ಸರಿನಾ? ಅರ್ಥ ಆಯ್ತಾ ಈಗ ಕ್ಲಿಯರಾಗಿ? ನೀವು ಯಾರನ್ನು ನಿಮ್ಮ ಕೆಲಸಕ್ಕೆ ಬಳಸ್ಕೋಬೇಕು ಅಂತಿರ್ತೀರ, ಒಳ್ಳೆ ಕೆಲಸಗಳಾಗಿರುತ್ತೆ. ಈಗ ಎಲ್ಲೋ ಹೋಗ್ಬೇಕು ಅಂತಿರ್ತೀರ, ನಿಮ್ಮ ಅಪ್ಪ ಅಮ್ಮ ಒಪ್ಕೊಂಡಿರಲ್ಲ, ಆದರೆ ಅವರು ಒಪ್ಕೋಬೇಕು ಅಂತಂದರೆ ನೀವು ಈ ಮಂತ್ರ ಉಪಯೋಗಿಸ್ಬೋದು. ನೀವು ಇಷ್ಟಪಡೋ ಹುಡುಗನೋ ಹುಡುಗಿನೋ ನಿಮ್ಮ ಮಾತನ್ನ ಕೇಳ್ತಾರಲ್ಲ, ಆಗ ನೀವು ಅವರನ್ನು ನಿಮ್ಮ ಮಾತನ್ನು ಕೇಳೋ ಹಾಗೆ ಮಾಡಬೇಕು. ಈ ಮಂತ್ರವನ್ನು ಪ್ರಯೋಗಿಸ್ಬೋದು, ಅವರ ಮನಸ್ಸನ್ನು ನೀವು ವಶೀಕರಣ ಮಾಡ್ಕೋಬೋದು ಒಳ್ಳೆ ರೀತಿಯಲ್ಲಿ, ಸರಿನಾ? ಕೆಟ್ಟ ರೀತಿಯಲ್ಲಿ ಇದನ್ನು ಬಳಸ್ಕೋಬೇಡಿ. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ.
ವಿಡಿಯೋ ಕೊನೆಯವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಏನೇ ಮಾಡಿದ್ರೂ ನಂಬಿಕೆ ಇಟ್ಟು ಮಾಡಬೇಕು, ಆಯಿತಾ? ನಂಬಿಕೆ ಇಲ್ಲದೆ ನೀವು ಏನು ಮಾಡಿದ್ರು ಅಲ್ಲಿ ಸಕ್ಸಸ್ ಸಿಕ್ಕೋದೇ ಇಲ್ಲ, ಗೊತ್ತಾಯ್ತಾ? ನಂಬಿಕೆ ಇಟ್ಟು ಮಾಡಿ, ಕಲ್ಲು ಕೂಡ ದೇವರಾಗತ್ತೆ. ನಂಬಿಕೆ ಇಡಬೇಕಷ್ಟೆ. ನಮ್ಮಲ್ಲಿ ದೇವರಿದ್ದಾನೆ, ನಮ್ಮ ಮನಸ್ಸಲ್ಲಿ ದೇವರಿದ್ದಾನೆ. ನಾವು ನಂಬಿಕೆ ಇಟ್ಟು, ನಮ್ಮಲ್ಲಿ ನಂಬಿಕೆ ಇಟ್ಟು, ನಮ್ಮ ಮನಸ್ಸಲ್ಲಿ ನಂಬಿಕೆ ಇಟ್ಟು ಆ ದೇವರನ್ನು ಕೇಳಿಕೊಂಡು ನೀವು ಮಾಡಿ, ನಿಮ್ಮ ಉದ್ದೇಶ ಖಂಡಿತ ಈಡೇರುತ್ತೆ. ಅದು ಒಳ್ಳೆ ಕೆಲಸ ಆಗಿದ್ರೆ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಯಾವ ದಿನ ಶುರು ಮಾಡಬೇಕು, ಎಷ್ಟು ದಿನ ಮಾಡಬೇಕು ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಈ ಮಂತ್ರವನ್ನು ಯಾವ ದಿನ ಶುರು ಮಾಡಬೇಕು ಅಂದರೆ ಸೋಮವಾರ, ಬುಧವಾರ, ಶುಕ್ರವಾರಗಳ ದಿನದಲ್ಲಿ ನೀವು ಶುರು ಮಾಡ್ಬೋದು. ನೀವು ಯಾವ ಟೈಮಲ್ಲಿ ಶುರು ಮಾಡಬೇಕು ಅಂದರೆ ಬೆಳಗಿನ ಜಾವ 4ರಿಂದ 5ವರೆಗೆ, ರಾತ್ರಿ 9ರಿಂದ 11 ಗಂಟೆವರೆಗೆ, ಅಥವಾ ಆಗಲಿಲ್ವಾ ಇನ್ನೂ ಲೇಟಾಗಿ ಮಾಡ್ತೀನಿ ಅಂದರೆ ರಾತ್ರಿ 12ರಿಂದ 1 ಗಂಟೆವರೆಗೂ ಇದನ್ನು ಮಾಡ್ಬೋದು. ಸರಿನಾ? ಅರ್ಥ ಮಾಡ್ಕೊಳ್ಳಿ, ತುಂಬ ಪವರ್ಫುಲ್ಲಾಗಿರುತ್ತೆ. ನೀವು ಅವರು ಮಲ್ಕೊಂಡಾದಮೇಲೆ ನೀವು ಈ ಮಂತ್ರವನ್ನು ಪ್ರಯೋಗ ಮಾಡೋದ್ರಿಂದ ನಿಮ್ಮ ಮಾತು, ನಿಮ್ಮ ಫೀಲಿಂಗ್ಸು ಅವರ ಮನಸ್ಸಿಗೆ ಹೋಗಿ ಮುಟ್ಟುತ್ತೆ, ಅವರ ಮನಸ್ಸು ನಿಮಗೆ ವಶ ಆಗುತ್ತೆ. ಸರಿನಾ? ನೀವು ಇದನ್ನು ರಾತ್ರಿ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು. ಆಗಲಿಲ್ಲ ಅಂದರೆ ಬೆಳಗಿನ ಜಾವ ಮಾಡಿ ಅಥವಾ ರಾತ್ರಿ ಮಧ್ಯರಾತ್ರಿ, ಸರಿನಾ? ಟೈಮಿಂಗ್ಸ್ ನೋಡ್ಕೊಂಡು ಮಾಡಿ. ಪ್ರತಿದಿನ ಒಂದೇ ಟೈಮಲ್ಲಿ ಮಾಡಬೇಕು, ಸರಿನಾ? ಇದನ್ನು ಎಷ್ಟು ದಿನ ಮಾಡಬೇಕು? 21ರಿಂದ 41 ದಿನಗಳವರೆಗೆ ನೀವು ಮಾಡಬೇಕು. ಅಷ್ಟು ದಿನ ಯಾಕೆ? ಅಷ್ಟು ದಿನ ಯಾಕೆ ಅಂದರೆ ನಿಮ್ಮ ಮಂತ್ರಶಕ್ತಿಗೆ ಪವರ್ ಬೇಕಲ್ವಾ? ನೀವು ಅರ್ಧಂಬರ್ಧ ಮನಸ್ಸಿಟ್ಕೊಂಡು ಮಾಡ್ತೀರಾ ಕೆಲವರು ಏನೇನೋ ಥಿಂಕ್ ಮಾಡಿಕೊಂಡು ಮಾಡ್ತೀರಾ, ಪ್ರಯೋಜನ ಏನು? ಈಗ ನಾನ್ ವೆಜ್ ತಿನ್ನೋಂಗಿಲ್ಲ, ಖಂಡಿತ ನಾನು ಹೇಳೋ ಯಾವ ಪೂಜೆಗೂ ನಾನ್ ವೆಜ್ ತಿನ್ನೋಂಗಿಲ್ಲ, ಸರಿನಾ? ಮಂತ್ರ ಹೇಳ್ಕೊಳ್ಳೋಕ್ಕೂ ನೀವು ನಾನ್ ವೆಜ್ ತಿನ್ನೋಂಗಿಲ್ಲ. ಪೀರಿಯಡ್ಸ್ ಆದರೆ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಸ್ನೇಹಿತರೆ, ಇದನ್ನು ನೀವು ಕನ್ಫ್ಯೂಸ್ ಮಾಡಿಕೊಂಡು ಏನೇನೋ ಬೇರೆ ಬೇರೆ ಯೋಚನೆಗಳು ಮಾಡಿಕೊಂಡು ಮಾಡೋದ್ರಿಂದ ರಿಸಲ್ಟ್ ಬರಲ್ಲ, ಸರಿನಾ? ಯಾವ ಉದ್ದೇಶಕ್ಕೆ ಫಸ್ಟು ನೀವು ಯಾವ ಉದ್ದೇಶಕ್ಕೆ ಮಾಡ್ತಿದ್ದೀರಾ ಫಸ್ಟು ನೀವು ಕ್ಲಿಯರ್ ಆಗಿರಿ, ಸರಿನಾ? ಈಗ ಒಂದು ವಿಷಯಕ್ಕೆ ನೀವು ಮಾಡ್ತಾ ಇದ್ದೀನಿ ಅಂತಂದರೆ ಆ ವಿಷಯ ಕಂಪ್ಲೀಟ್ ಆಗಬೇಕು, ಆಯಿತಾ? ನೀವು ದೃಢ ಮನಸ್ಸಿನಿಂದ ಇನ್ವಾಲ್ವ್ ಆಗಿ, ನಿಮ್ಮ ಮನಸ್ಸು ಪೂರ್ತಿಯಾಗಿ, ದೇಹ, ಮನಸ್ಸು, ಹೃದಯ ಎಲ್ಲ ಇನ್ವಾಲ್ವ್ ಆಗಿ ನೀವು ಮಾಡಬೇಕಾಗತ್ತೆ. ಫುಲ್ ಇನ್ವಾಲ್ವ್ ಆಗಿ ಮಂತ್ರ ಹೇಳಬೇಕಾದ್ರೆ ವಿಜುವಲೈಸೇಷನ್ ಕರೆಕ್ಟಾಗಿರಬೇಕು. ಯಾವ ವಿಷಯಕ್ಕೋಸ್ಕರ ನೀವು ಮಾಡ್ತಾಯಿದ್ದೀರಾ ಅದು ನಿಮಗೆ ಕ್ಲಿಯರ್ ಆಗಿರಬೇಕು, ಕರೆಕ್ಟಾಗಿರಬೇಕು. ನೀವು ಅರ್ಧಂಬರ್ಧ ಯೋಚನೆ ಮಾಡ್ಕೊಂಡು ಮಾಡಿದ್ರೆ ರಿಸಲ್ಟ್ ಅಂತೂ ಅಪ್ರಾಣೆ ಬರಲ್ಲ, ಸರಿನಾ? ನೀವೇನು ಮಾಡಬೇಕು, 21ರಿಂದ 41 ದಿನಗಳವರೆಗೆ ಮಾಡಬೇಕು. ಯಾವ್ದಾದ್ರು ತುಂಬ ದೊಡ್ಡ ಸಮಸ್ಯೆಗಳು ನಿಮಗೆ ಸಾಲ್ವ್ ಆಗಬೇಕಂದ್ರೆ ನೀವು ಅವರನ್ನು, ಯಾವ ವ್ಯಕ್ತಿಯಿಂದ ನಿಮಗೆ ಕೆಲಸ ಆಗಬೇಕೋ ಅವರನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು, ಸರಿನಾ? ನಿಮ್ಮ ಕೆಲಸ ಇಮಿಡಿಯೇಟಾಗಿ ಆಗುತ್ತೆ. ಕೆಲವರು ತಕ್ಷಣದಲ್ಲಿ ಈಗ ಮನಸ್ಸನ್ನು ಪೂರ್ತಿಯಾಗಿ ಇನ್ವಾಲ್ವ್ ಮಾಡಿಕೊಂಡು ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡ್ತಾರಲ್ಲ, ಅಂಥವರಿಗೆ ಮಿನಿಮಮ್ ಒಂದು ವಾರದಲ್ಲೇ ರಿಸಲ್ಟ್ ಬರೋ ಚಾನ್ಸಸ್ ಇದೆ. ಒಂದು ವಾರ ಏನು, 3 ದಿನದಲ್ಲೂ ಸಿಗುತ್ತೆ. ಯಾಕೆ ಅಂದರೆ ಅವರಲ್ಲಿ ಸ್ಟ್ರಾಂಗ್ ಡಿಸಿಷನ್ ಇರುತ್ತೆ. ಏನೇ ಮಾಡಿದ್ರು ಇನ್ವಾಲ್ವ್ ಆಗಿ ಮಾಡೋದ್ರಿಂದ ನಿಮ್ಮ ಶಕ್ತಿ ಜಾಸ್ತಿ ಆಗುತ್ತೆ, ಸರಿನಾ? 21 ದಿನವರೆಗೆ ನೀವು ಮಾಡ್ಬೋದು. ಆದರೆ ತುಂಬ ಶಕ್ತಿ ಬೇಕು ಅಂತಂದರೆ, ನಿಮ್ಮ ಕೆಲಸ ಸಕ್ಸಸ್ ಆಗಬೇಕು ಅಂದರೆ 41 ದಿನದವರೆಗೆ ನೀವು ಮಾಡಬೇಕು. ಕೆಲವರು ತುಂಬಾ ಗಟ್ಟಿಯಾಗಿರ್ತಾರೆ ಗೊತ್ತಾ, ಗಟ್ಟಿ ಪಿಂಡಗಳು ಅಂತಾರಲ್ಲ, ಹೇಳಿದ ಮಾತೇ ಕೇಳಲ್ಲ, ಅವ್ರ ಮಾತೇ ನಡಿಬೇಕು ಅಂತಾರೆ ಗೊತ್ತಾ. ಅಂಥ ವ್ಯಕ್ತಿಗಳನ್ನು ನೀವು ವಶ ಮಾಡಿಕೊಂಡು ನಿಮ್ಮ ಕೆಲಸ ನೀವು ಮಾಡ್ಕೋಬೋದು, ಸರಿನಾ? ಒಂದು ಒಳ್ಳೆಯ ಉದ್ದೇಶಕ್ಕೆ ಮಾತ್ರನೇ, ಆಯಿತಾ? ಕೆಟ್ಟ ಉದ್ದೇಶಕ್ಕೆ ದಯವಿಟ್ಟು ಯಾವುದನ್ನು ಬಳಸಬೇಡಿ. ನಿಮಗೆ ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇರ್ತೀನಿ, ಸರಿನಾ? ಸ್ನೇಹಿತರೆ, ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿ. ಈ ಮಂತ್ರ ಯಾವುದು ಅಂದರೆ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ, ಇಲ್ಲ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓಂ ಹ್ರೀಂ ತ್ವತ್ ಚಿತ್ತಂ ಮಮ ವಶಂ ಓಂ ಹ್ರೀಂ ತ್ವತ್ ಚಿತ್ತಂ ಮಮ ವಶಂ ಸ್ವಾಹ.
ಕರುತು ಸ್ವಾಹಾ. ಕರುತು
ಅವರ ಮನಸ್ಸು, ಅವರ ಚಿತ್ತ ನಮಗೆ ವಶ ಆಗಲಿ ಅನ್ನೋ ಈ ಮಂತ್ರದ ಅರ್ಥ. ಸ್ನೇಹಿತರೆ, ಇದನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ, ಏನೇ ಮಾಡಲಿ ನಂಬಿಕೆಯಿಂದ ಮಾಡಿ ಅಷ್ಟೇ. ನಾನು ಪ್ರತಿ ಸಲ ಅದೊಂದನ್ನೇ ಹೇಳ್ತಾ ಇರ್ತೀನಿ, ನಂಬಿಕೆ ಇಟ್ಟು ಮಾಡಿ. ಆಮೇಲೆ ಅಯ್ಯೋ ಮೇಡಮ್ ನೀವು ಹೇಳ್ಕೊಡೋದು ರಿಸಲ್ಟೇ ಬರಲ್ಲ ಅಂತ ಬೈಕೋತೀರಲ್ವಾ, ಬೈಕೊಂಡಿದ್ದೀರಲ್ಲ ಸುಮಾರು ಜನ. ಆದರೆ ಕೆಲವ್ರಿಗೆ ರಿಸಲ್ಟ್ ಬರುತ್ತೆ, ಕೆಲವ್ರಿಗೆ ರಿಸಲ್ಟ್ ಬರಲ್ಲ. ಹೇಳೋದ್ನಲ್ಲ, ನಿಮ್ಮ ಮೈಂಡಲ್ಲಿ ಅದು ಇದು ಖಾಲಿ ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಂಡು ನೀವು ಮಾಡ್ತೀರಾ. 2 ದಿನ ಮಾಡಿ 3ನೇ ದಿನಕ್ಕೆ ಬ್ರೇಕ್ ಮಾಡ್ತೀರಾ. ಬೇರೆ ಏನಾದ್ರು ಕೆಲಸ ಮಾಡೋಕೆ ಹೊರ್ಟೋಗಿರ್ತೀರ, ಊರು ಪಾರ್ಟಿ ಗಿರ್ಟಿ ಅಂದ್ಕೊಂಡು ಹೊರ್ಟೋಗಿರ್ತೀರಾ, ನೀವು ಮಾಡೋದಿಲ್ಲ. ಮನಸ್ಸು ಒಂದೇ ಕಡೆ ಇರೋದಿಲ್ಲ. ನೀವೇನು ಮಾಡಬೇಕು, ಶ್ರದ್ಧೆಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ. ಕರೆಕ್ಟಾಗಿ ನೀವು 40 ದಿನ ನೀವು ಮಾಡಿಬಿಟ್ಟು, 41 ದಿನ ನೀವು ಮಾಡಿಬಿಟ್ಟು ನನಗೆ ರಿಸಲ್ಟ್ ಬಂದಿಲ್ಲ ಮೇಡಮ್ ಅಂತ ನನ್ನ ಕೇಳಿ, ಆವಾಗ ನಾನು ಆನ್ಸರ್ ಮಾಡ್ತೀನಿ, ಸರಿನಾ? ನನ್ನ ತಪ್ಪಿದ್ರೆ ನಾನು ಒಪ್ಕೋತೀನಿ. ಅರ್ಧಂಬರ್ಧ ಮಾಡಿಬಿಟ್ಟು ನೀವು ನನ್ನ ಮೇಲೆ ಏನನ್ನು ಹಾಕ್ಬೇಡಿ, ಸರಿನಾ? ನನ್ನ ಮೇಲೆ ನೀವು ಮೇಡಮ್ ನೀವೇನು ಹೇಳ್ಕೊಟ್ರೋ ರಿಸಲ್ಟ್ ಬರ್ತಿಲ್ಲ ಅಂತ ನನ್ನ ನೀವು ಕೇಳಬೇಡಿ, ಸರಿನಾ? ಅರ್ಧಂಬರ್ಧ ಮಾಡಿದ್ರೆ ನಾನು ಒಪ್ಪೋದೇ ಇಲ್ಲ, ಆಯಿತಾ? ತುಂಬ ಜನಕ್ಕೆ ರಿಸಲ್ಟ್ ಬರುತ್ತೆ, ನಂಬಿಕೆ ಇಟ್ಟು ಮಾಡಿ. ನಿಮ್ಮ ಕೆಲಸ ಏನಿದೆಯೋ ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಕಲ್ಪನೆ ಕರೆಕ್ಟಾಗಿ ಮಾಡಿ, ವಿಜುವಲೈಸೇಷನ್ ಕರೆಕ್ಟಾಗಿ ಮಾಡಿ, ಮನಸ್ಸನ್ನು ಒಂದು ಕಡೆ ಇಟ್ಕೊಳ್ಳಿ, ಮಂತ್ರನ ನೀಟಾಗಿ ಹೇಳಿ, ಸರಿನಾ? ಮಂತ್ರಗಳನ್ನು ತಪ್ಪಾಗಿ ಉಚ್ಚಾರಣೆ ಮಾಡಬೇಡಿ. ಮಂತ್ರ ಹೇಳಬೇಕಾದ್ರೂ ನೀಟಾಗಿ ಹೇಳಿ, ವಿಜುವಲೈಸೇಷನ್ ಕರೆಕ್ಟಾಗಿ ಮಾಡಿ, ಕಲ್ಪನೆ ಕರೆಕ್ಟಾಗಿ ಮಾಡಿ. ಆ ವ್ಯಕ್ತಿ ನಿಮಗೆ ವಶ ಆಗಬೇಕು ಅಂತ ನೀವು ಅಫರ್ಮೇಷನ್ ಕೂಡ ಹೇಳ್ಕೊಳ್ಳಿ, ಸರಿನಾ? ನಿಮ್ಮ ಸ್ವಂತ ಅಫರ್ಮೇಷನ್ ಮಾಡೋದು ನಿಮಗೆ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಈ ವ್ಯಕ್ತಿ, ಈಗ ನಾನು ಇಷ್ಟಪಡುವಂಥ ಈ ಹುಡುಗಿ, ಈ ವ್ಯಕ್ತಿ ನನಗೆ ವಶ ಆಗಬೇಕು, ನನ್ನ ಮಾತನ್ನು ಕೇಳಬೇಕು, ಅವಳು ನನ್ನ ಹತ್ರ ಇರಬೇಕು, ನನ್ನ ಜೊತೆಲಿ ಇರಬೇಕು, ಈ ರೀತಿಯಲ್ಲಿ ಅಫರ್ಮೇಷನ್ ಆಗಿದೆ ಅಂತೇಳಿ, ಸರಿನಾ? ಆಗಬೇಕು ಬೇಡಬೇಕು ಬೇಡ, ಆಗಿದೆ. ಆ ವ್ಯಕ್ತಿ ನನ್ನ ಮಾತು ಕೇಳ್ತಿದ್ದಾಳೆ, ನನ್ನ ಮಾತು ಕೇಳ್ತಿದ್ದಾಳೆ, ನನ್ನ ಪ್ರೀತಿನ ಒಪ್ಕೊಂಡಿದ್ದಾಳೆ, ನನ್ನ ಕೆಲಸ ಮಾಡಿಕೊಟ್ಟಿದ್ದಾಳೆ ಅಂದರೆ ಆ ರೀತಿಯಲ್ಲಿ ನೀವು ಅಫರ್ಮೇಷನನ್ನು ನೀವೇ ಸೃಷ್ಟಿ ಮಾಡಿಕೊಂಡು ಹೇಳಬೇಕು, ಸರಿನಾ? ಒಂದು 11 ಸಲ ಅಫರ್ಮೇಷನ್ ಹೇಳಿ, 108 ಸಲ ಈ ಮಂತ್ರವನ್ನು ಹೇಳಿ, ಸರಿನಾ? ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬನ್ನಿ, 100% ರಿಸಲ್ಟ್ ಬರುತ್ತೆ, ಸರಿನಾ? ಆಮೇಲೆ ನೀವು ನನಗೆ ಕಾಮೆಂಟ್ ಮಾಡಿ ಹೇಳಿ, ಇಲ್ಲ ವಾಟ್ಸಪ್ ಇರುತ್ತಲ್ಲ, ವಾಟ್ಸಪ್ಪಿಗೆ ಮಾಡಿ, ಇನ್ಸ್ಟಾಗ್ರಾಮಿಗೆ ಮಾಡಿ, ಯಾವುದಕ್ಕಾದ್ರು ಮಾಡಿ ನಾನು ರೆಸ್ಪಾಂಡ್ ಮಾಡ್ತೀನಿ, ಸರಿನಾ? ಸ್ನೇಹಿತರೆ, ನಿಮಗೆ ಸಮಸ್ಯೆ ಇದ್ದರೂ ಕೂಡ ನನಗೆ ವಾಟ್ಸಪ್ಪಲ್ಲಿ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಮಾಡಿ, ಮೆಸೇಜ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಒಳ್ಳೊಳ್ಳೆ ವಿಷಯಗಳನ್ನ ಶೇರ್ ಮಾಡಲ್ಲ ಅಲ್ವಾ?
ಸುಮ್ಮನೆ ಖಾಲಿ ಪೋಲಿ ವಿಷಯಗಳನ್ನು ಶೇರ್ ಮಾಡ್ತಿರ್ತೀರ. ನಿಮಗೆ ಯೂಸ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಬೇಕಾದ್ರೆ ಟ್ರೈ ಮಾಡಿ, ಟ್ರೈ ಮಾಡಿ ನೀವೇ ಹೇಳ್ತೀರಾ ರಿಸಲ್ಟ್ ಕರೆಕ್ಟಾಗಿದೆ, ಹೀಗೆ ನಡೀತಾ ಇದೆ ಮೇಡಮ್, thank you madam ಅಂತೇಳಿ ನೀವೇ ಹೇಳ್ತೀರಾ. ಖಂಡಿತ ಟ್ರೈ ಮಾಡಿ ಮಾಡಿ ಆಯಿತಾ. ಪ್ರತಿಯೊಂದನ್ನು ಸುಮ್ಮನೆ ಒಂದನ್ನೇ ಮಾಡಲಾ, ಒಂದು ನೋಡ್ತೀರಾ ಇನ್ನೊಂದು ಮಾಡಲಾ ಬೇಡವಾ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಓಡೋಗ್ಬಿಡ್ತೀರಾ. ಕನ್ಫ್ಯೂಸ್ ಏನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ವಿಡಿಯೋ ನೋಡಿರ್ತೀರ ಅಲ್ವಾ, ಬರ್ಕೊಳ್ಳಿ, ಆ ವಿಷಯ ಏನಿದೆ ಅನ್ನೋದನ್ನ ಬರ್ಕೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಬರ್ಕೊಂಡು ಏನು ಮಾಡ್ತೀರಿ, ಆ ವಿಷಯನ, ಆ ತಂತ್ರವನ್ನು, ಆ ಮಂತ್ರವನ್ನು ಒಂದ್ಸಲ ನೀಟಾಗಿ ಕೂತ್ಕೊಂಡು ಮಾಡಿ. ಒಂದು ವಾರ 15 ದಿನ ನೀವು ಮಾಡಿ ರಿಸಲ್ಟ್ ಬರುತ್ತಾ ಇಲ್ವೋ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೋಡ್ತೀರಿ, ಮತ್ತೆ ಇನ್ನೊಂದು ನೋಡಿದಾಗ ಮತ್ತೆ ಕನ್ಫ್ಯೂಸ್ ಆಗುತ್ತೆ. ನೀವು ಹಾಗೆ ಮಾಡಬೇಡಿ. ಯಾವುದನ್ನೇ ನೋಡಿ ಸೇವ್ ಮಾಡಿಕೊಂಡು ನೀವು ಒಂದಾದಮೇಲೆ ಒಂದನ್ನು ಬೇಕಾದ್ರೆ ಟ್ರೈ ಮಾಡಿ ಮಾಡಿ ನೋಡಿ, ಸರಿನಾ? ನಿಮ್ಮ ಕೆಲಸಗಳು ಆಗಲಿಲ್ಲ ಅಂದರೆ ನನಗೆ ಕೇಳಿ, ಸರಿನಾ? ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಮತ್ತು ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ, ಜೊತೆಗೆ ತಂತ್ರ ರಹಸ್ಯಗಳು ಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.